ಸಲ್ಲಿಸೋಕ್ಕೆ ಅವಕಾಶ ಇದೆ ಈ ಹದಿಮೂರು ವಾರ್ಡಲ್ಲಿ ಕ್ಯಾಟಗರಿ ಆಲ್ರೆಡಿ ಡಿಸೈಡ್ ಆಗಿ ಗೌರ್ಮೆಂಟಿಂದ ಬಂದಿದೆ ಇದಕ್ಕೆ ನಾವು ಇಬ್ಬರು ಆರ್ ಓಸ್ ಹಾಕಿದ್ದೀವಿ ಸರ್ ವಾರ್ಡ್ ನಂಬರ್ ಒಂದರಿಂದ ಒಬ್ರು ಎಂಟರಿಂದ ಒಬ್ರು ಇಬ್ರು ಆರ್ ಓಸ್ ಇದ್ದಾರೆ ಇಬ್ಬರಿಗೂ ನಾವು ಪಟ್ಟಣ ಪಂಚಾಯಿತಿಯಲ್ಲಿ ನಾವು ಅಕಾಮಿಡೇಷನ್ ಮಾಡಿಕೊಟ್ಟಿದ್ದೀವಿ ನಾಮಿನೇಷನ್ಗೆ ಬೆಳಿಗ್ಗೆ ಹನ್ನೊಂದರಿಂದ ಮೂರು ಗಂಟೆವರೆಗೂ ಟೈಮ್ ಇದೆ ಆ ನಾಮಿನೇಷನ್ ಪೇಪರ್ಸು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಎಲ್ಲ ಅವರ ಹತ್ರನೇ ಕೊಟ್ಟಿದ್ದೀವಿ ನೀವು ಅಲ್ಲೇ ಕಲೆಕ್ಟ್ ಮಾಡ್ಕೊಂಡು ಅಲ್ಲೇ ನಾಮಿನೇಷನ್ ಕೊಡ್ಬೋದು ನಾಮಿನೇಷನ್ ಐದನೇ ತಾರೀಕವರೆಗೂ ಮೂರು ಗಂಟೆವರೆಗೂ ಕೊಡ್ಬೋದು ನಾಮಿನೇಷನ್ ಪತ್ರನೂ ಕೂಡ ನಾಮಿನೇಷನ್ ಏನಿದೆ ಪೇಪರ್ಸು ನೀವು ಐದನೇ ತಾರೀಕು ವರ್ಗು ತಗೊಂಬೋದರತ್ರ ಅಲ್ಲಿವರೆಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಆರನೇ ತಾರೀಕಿಗೆ ನಾವು ನಮ್ಮ ಪದ ಸ್ಕೂಟ್ನಿ ಇರುತ್ತೆ ಪರಿಶೀಲನೆ ಆರನೇ ತಾರೀಕಿಗಿದೆ ಇದೆ ಸರ್ ಏಳನೇ ತಾರೀಕು ಒಂದಿನ ಏನು ಇಲ್ಲ ಎಂಟನೇ ತಾರೀಕಿಗೆ ಏನು ನಾಮಿನೇಷನ್ ಇದೆ ಅದು ವಿಡ್ಡ್ರಾವಲಿಗೆ ಒಂದು ದಿನ ಟೈಮ್ ಕೊಟ್ಟಿದ್ದಾರೆ ಶುಕ್ರವಾರ ಎಲ್ಲದಕ್ಕಿಕ್ಕೂ ಟೈಮಿಂಗ್ಸು ಮಾರ್ನಿಂಗ್ ಲೆವೆನ್ ತ್ರೀ ಓ ಕ್ಲಾಕ್ ಹನ್ನೊಂದರಿಂದ ಮೂರು ಗಂಟೆವರೆಗೆ ಮಾತ್ರ ಟೈಮ್ ಕೊಟ್ಟಿದೆ ಸರ್ ಎಲ್ಲದಕ್ಕೂ ಎಲ್ಲ ಆ್ಯಕ್ಟಿವಿಟೀಸು ಎಲ್ಲದಕ್ಕೂ ಅಲ್ಲೇ ನಡೀತೆ ನೆಕ್ಸ್ಟ್ ಗಿಟ್ನಿ ಎಲ್ಲ ಅವರೇ ಅಲ್ಲಿ ಮಾಡ್ಕೊಂಡು ಎಲ್ಲ ಆದಮೇಲೆ ಪರಿಶೀಲನೆ ಆಗಿ ಫೈನಲ್ ಕ್ಯಾಂಡಿಡೇಟ್ ಲಿಸ್ಟ್ ಅನೌನ್ಸ್ ಆದಮೇಲೆ ಎಲೆಕ್ಷನ್ ಬೇಕು ಕೆಲ ಹೇಳೋಕ್ಕಾಗಲ್ಲ ಎಲ್ಲಾದರೂ ಮೋಸ್ಟ್ಲಿ ಎಲ್ಲಾದರೂ ಏನಾದರೂ ಪ್ರತಿಸ್ಪರ್ಧಿನೇ ಇಲ್ಲ ಅಂತ ಆದಾಗ ಅವಿರೋಧ ಏನಾದರೂ ಇನೋನಿಮಸ್ ಏನಾದರೂ ಆಯಿತು ಅಂತ ಆದಾಗ ಆ ವಾರ್ಡಿಗೆ ಎಲೆಕ್ಷನ್ ಇರಲ್ಲ ಇಲ್ಲ ಅಂತ ಹೇಳಿದರೆ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಭಾನುವಾರ ಬರುತ್ತೆ ಆಗಸ್ಟ್ ಹದಿನೇಳು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಎಲೆಕ್ಷನ್ ಇರುತ್ತೆ ಸರ್ ನಾವು ಹದಿಮೂರು ವಾರ್ಡಲ್ಲಿ ಹದಿಮೂರು ಬೂತ್ ಮಾಡಿದ್ದೀವಿ ಹದಿಮೂರು ಅಲ್ಲಿ ಹದಿಮೂರು ಬೂತ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸು ಅಂಗನವಾಡಿ ಸೆಂಟರ್ಸನ್ನು ನಾವು ಮತಗಟ್ಟೆ ಅಂತ ಇದು ಮಾಡ್ಕೊಂಬಿಟ್ಟು ಅಲ್ಲಿ ತಗೊಂಡಿದ್ದೀವಿ ಸ್ಟ್ರಾಂಗ್ ರೂಮನ್ನು ನಾವು ಇಲ್ಲಿ ತಾಲೂಕು ಆಫೀಸಲ್ಲಿ ಮಾಡಿದ್ದೀವಿ ಸರ್ ಕೆಳಗಡೆ ಒಂದು ಸ್ಟ್ರಾಂಗ್ ರೂಮ್ ಮಾಡಿದ್ದೀವಿ ಅದು ಏನು ಎಲೆಕ್ಷನ್ ಆದಮೇಲೆ ಏನು ಇ ವಿ ಎಮ್ ಅಲ್ಲಿ ನಡೆಯೋದೆ ಎಲೆಕ್ಷನ್ ಬ್ಯಾಲೆಟ್ ಪೇಪರ್ ಇಲ್ಲ ಇ ವಿ ಎಮಲ್ಲಿ ನಡೆಯೋ ಎಲೆಕ್ಷನ್ಸ್ ಹಂಗಾಗಿ ನಾವು ಇಲ್ಲ ತಂದು ಸ್ಟ್ರಾಂಗ್ ರೂಮಲ್ಲಿ ಸ್ಟಾರ್ಟ್ ಮಾಡಿರ್ತೀವಿ ಹತ್ತೊಂಬತ್ತನೇ ತಾರೀಕಿಗೆ ರೀಪೋಲ್ ಹತ್ತೊಂಬತ್ತನೇ ತಾರೀಕಿಗೆ ರೀಪೋಲ್ ಅಂತ ಒಂದು ಡೇಟ್ ಕೊಟ್ಟಿದ್ದಾರೆ ಮತ್ತೆ ಇಪ್ಪತ್ತನೇ ತಾರೀಕಿಗೆ ಒಂದು ಕೌಂಟಿಂಗ್ ಬೇಕಿದ್ರೆ ಆಗೋದು ಬೇಡ ಹಾಂ ಬೇಕಿದ್ರೆ ರೀಪೋಲ್ ಇಲ್ಲ ಅಂತೇಳಿದರೆ ಇಪ್ಪತ್ತನೇ ತಾರೀಕು ಬುಧವಾರ ಬೆಳಿಗ್ಗೆ ಎಂಟು ಗಂಟೆಗೆ ಕೌಂಟಿಂಗ್ ಇದೆ ಎಂಟು ಗಂಟೆ ಕೌಂಟಿಂಗು ನಾವು ಕ್ಯಾಂಡಿಡೇಟ್ಸ್ ಲಾಸ್ಟ್ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ ಲೀಸ್ಟ್ ಏನಿದೆ ಅದು ಅನೌನ್ಸ್ ಆದಮೇಲೆ ಇಲ್ಲಿ ಕೌಂಟಿಂಗ್ ಟೇಬಲ್ ಇಂದು ನಾವು ಅರೇಂಜ್ ಮಾಡ್ತೀವಿ ಸರ್ ಯಾಕಂದರೆ ಒಂದು ವಾರ್ಡ್ ಅಲ್ಲಿ ಏಳೆಂಟು ಜನ ಕ್ಯಾಂಡಿಡೇಟ್ ಆಗಿಬಿಟ್ರೆ ಏಳೆಂಟು ಜನ ಏಜೆಂಟ್ಸ್ ಆಗಿಬಿಡ್ತಾರೆ ಎಂಟೆಂಟು ಜನಕ್ಕೆ ಅಕಮಡೇಷನು ಮಾಡಬೇಕು ಇದು ಮಾಡಬೇಕು ಹಂಗಾಗಿ ಮತ್ತೆ ಪ್ರೆಸ್ನವರಿಗೆ ಸಪ್ರೇಟ್ ಒಂದು ರೂಮ್ ಮಾಡಿರ್ತೀವಲ್ಲೇ ಅವರಿಗೆ ರಿಪೋರ್ಟಿಂಗ್ ರಿಪೋರ್ಟಿಂಗ್ ಎಲ್ಲ ರೂಮ್ ಮಾಡಿರ್ತೀವಿ ಮಾರ್ನಿಂಗ್ ಸೆವೆನ್ ತರ್ಟಿಗೆ ನಮ್ಮದು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ ಓಪನ್ ಮಾಡೋದು ಬೇರೆ ಆಕ್ಟಿವಿಟೀಸ್ ಎಲ್ಲ ಯಾಕಂದರೆ ಎಕ್ಸಾಕ್ಟ್ ಏಟ್ ಓ ಕ್ಲಾಕಿಗೆ ಕೌಂಟಿಂಗ್ ಸ್ಟಾರ್ಟ್ ಆಗಬೇಕಾಗುತ್ತೆ ನಮ್ದು ಈ ಟೋಟಲ್ ಈ ವರ್ಕರ್ಸ್ ಎಲ್ಲ ಇಪ್ಪತ್ತು ಎಂಟಕ್ಕೆ ಮುಗಿಬೇಕು ಸರ್ ಆ್ಯಸ್ ಪರ್ ಗೌರ್ಮೆಂಟ್ ನೋಟಿಫಿಕೇಶನ್ ಮತ್ತು ಮನೆ ಜಿಲ್ಲಾಧಿಕಾರಿಗಳು ಕೊಟ್ಟಿರೋ ನೋಟಿಫಿಕೇಶನ್ ಪ್ರಕಾರ ಇಪ್ಪತ್ತು ಎಂಟು ಗೆ ಇವೆಲ್ಲ ಪ್ರಕ್ರಿಯೆ ಮುಗಿಬೇಕು ಇವತ್ತಿಂದ ಮಾದರಿ ನೀತಿ ಸಂಹಿತೆ ಸ್ಟಾರ್ಟ್ ಆಗಿದೆ ಸರ್ ಮಾದರಿ ನೀತಿ ಸಂಹಿತೆಯಲ್ಲಿ ಎರಡು ತಂಡ ಮಾಡಿದೆ ಒಂದು ನಮ್ಮ ತಹಸೀಲ್ದಾರ್ ಇದೆ ಒಂದು ಇನ್ನೊಂದು ಮೇಡಮ್ ತಂಡ ಎರಡು ತಂಡ ಇದೆ ಸರ್ ನೀತಿ ಸಂಹಿತೆ ಜಾರಿ ಬೆಳಗಿನಿಂದ ಆಗಿರೋದ್ರಿಂದ ನಾವು ಈ ಪಟ್ಟಣ ಪಂಚಾಯಿತಿ ವ್ಯಾಪ್ತಿ ಏನಿದೆ ಇದರಲ್ಲಿ ಪೇಪರು ಬಂಟಿಂಗ್ಸು ಬ್ಯಾನರ್ಸು ಏನಿದೆ ಎಲ್ಲ ರಿಮೂವ್ ಮಾಡಿಸಿದ್ದೀವಿ ಆಲ್ರೆಡಿ ರಿಮೂವ್ ಮಾಡಿಸ್ಬಿಟ್ಟು ನಾವು ಯಾವುದಕ್ಕೂ ಇದು ಮಾಡಿಲ್ಲ ಎಲ್ಲ ರಿಮೂವ್ ಮಾಡಿದ್ದೀವಿ ಇನ್ನು ನೆಕ್ಸ್ಟ್ ಏನಾದರೂ ಬ್ಯಾನರ್ಸ್ ಗಿನರ್ಸ್ ಹಾಕಬೇಕಾದ್ರೆ ಪಕ್ಷದವ್ರಿಗೆ ಮೀಟಿಂಗ್ ಮಾಡಿದೀವಿ ಎಲ್ಲ ಆ್ಯಕ್ಟಿವಿಟೀಸ್ ಮಾಡೋಕ್ಕಿಂತ ಮುಂಚೆ ಎಲ್ಲ ರಾಜಕೀಯ ಪಕ್ಷದವರಿಗೆ ಮೀಟಿಂಗ್ ಕರೆದುಬಿಟ್ಟು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಆಮೇಲೆ ಮಾಡಿರೋಂಥ ಕೆಲಸಗಳು ಸರ್ ಎಲೆಕ್ಷನ್ ಇಂದು ಅದರಲ್ಲಿ ಅವರಿಗೆ ಆಲ್ರೆಡಿ ಹೇಳಿದ್ದೀವಿ ಏನಂದರೆ ಇನ್ನು ನೆಕ್ಸ್ಟ್ ನೀವು ಏನೇ ಸಭೆ ಸಮಾರಂಭ ಮಾಡೋದಾದ್ರು ಇಲ್ಲ ಅಂತೇಳಿ ಈ ಥರ ಬ್ಯಾನರ್ಸ್ ಗಿನರ್ಸ್ ಹಾಕಾದ್ರೆ ನಮ್ಮಿಂದ ಒಂದು ಪರ್ಮಿಷನ್ ತಗೊಬೇಕು ಅಂತೇಳಿ ಆ ಪರ್ಮಿಷನ್ ತಗೊಳಕ್ಕೆ ನಾವು ಇಲ್ಲಿ ಏಕಗವಾ ಕ್ಷೇತ್ರ ಒಂದು ಕೌಂಟರ್ ಓಪನ್ ಮಾಡ್ತಾ ಇದ್ದೀವಿ ಪೊಲೀಸು ನಮ್ಮ ಆರ್ ಟಿ ಒ ಆಫೀಸು ನಮ್ಮ ಆಫೀಸಿನವ್ರು ಇಲ್ಲೇ ಇರ್ತಾರೆ ಬಂದ ತಕ್ಷಣ ಅವ್ರಿಗೆ ಒಂದು ಕಡೆ ಅರೇಂಜ್ ಮಾಡಿದ್ದೀವಿ ಮತ್ತು ಇದಕ್ಕೆ ಕ್ಯಾಟಗರಿ ಎ ಮತ್ತು ಕ್ಯಾಟಗರಿ ಬಿಗೆ ಕ್ಯಾಶ್ ಸರ್ಟಿಫಿಕೇಟ್ ಬೇಕು ಅದು ಮ್ಯಾನ್ಯಲ್ ಕೊಡೋದು ಹಂಗಾಗಿಬಿಟ್ಟು ನಾವು ಅದಕ್ಕೂ ಅರೇಂಜ್ ಮಾಡಿದ್ವಿ ಒಂದು ಒಂದು ಅರ್ಧ ಗಂಟೆ ಹಿಂದೆ ಮುಂದೆ ಬಂದ ತಕ್ಷಣ ಒಂದು ಅರ್ಧ ಗಂಟೆಗೆ ನಾವು ಕೊಡೋಕ್ಕೆ ಅದು ಅರೇಂಜ್ ಮಾಡಿದ್ದೀವಿ ಸರ್ ಶಾರ್ಟ್ ಟೈಮ್ ಇದೆ ನಾಮಿನೇಷನಿಗೆ ಹಂಗಾಗಿ ಕ್ಯಾಂಡಿಡೇಟ್ ಹದಿಮೂರು ವಾರ್ಡ್ ಆದ್ರಿಂದ ಒಂಚೂರು ಅವರು ಪ್ರೆಸರ್ ಅಲ್ಲಿ ಇರ್ತಾರೆ ಇಲ್ಲಿ ಒಂದಿನ ಮಧ್ಯ ಭಾನುವಾರ ಬರುತ್ತೆ ಭಾನುವಾರ ನಾಮಿನೇಷನ್ ಇರಲ್ಲ ಗೌರ್ಮೆಂಟ್ ದಿನಗಳನ್ನು ಹೊರತುಪಡಿಸಿ ಅಂತಾನೆ ನಾವು ಇದು ಮಾಡಿದೀವಿ ಪ್ರತಿಯೊಂದು ದಿನದ್ದು ಏನಾಗುತ್ತೆ ಎಷ್ಟು ನಾಮಿನೇಷನ್ ಬಂತು ಎಷ್ಟು ಬಂದಿಲ್ಲ ಸಲ್ಲಿಸಕ್ಕೆ ಅವಕಾಶ ಇದೆ ಈ ಹದಿಮೂರು ವಾರ್ಡ್ ಅಲ್ಲಿ ಕ್ಯಾಟಗರಿ ಆಲ್ರೆಡಿ ಡಿಸೈಡ್ ಆಗಿ ಗೌರ್ಮೆಂಟ್ ಇಂದ ಬಂದಿದೆ ಇದಕ್ಕೆ ನಾವು ಇಬ್ರು ಆರ್ ಓಸ್ ಹಾಕಿದೀವಿ ಸರ್ ವಾರ್ಡ್ ನಂಬರ್ ಒಂದರಿಂದ ಏಳಕ್ಕೆ ಒಬ್ರು ಎಂಟರಿಂದ ಹದಿಮೂರಕ್ಕೆ ಹೋಗ್ಬೋದು ಇಬ್ರು ಆರ್ ಇದ್ದಾರೆ ಇಬ್ಬರಿಗೂ ನಾವು ಪಟ್ಟಣ ಪಂಚಾಯಿತಿಯಲ್ಲಿ ನಾವು ಅಕಮಿಡೇಷನ್ ಮಾಡಿಕೊಟ್ಟಿದ್ದೀವಿ ನಾಮಿನೇಷನ್ಗೆ ಬೆಳಗ್ಗೆ ಹನ್ನೊಂದರಿಂದ ಮೂರು ಗಂಟೆವರೆಗೂ ಟೈಮ್ ಇದೆ ಆ ನಾಮಿನೇಷನ್ ಪೇಪರ್ಸು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಎಲ್ಲ ಹತ್ರನೇ ಕೊಟ್ಟಿದ್ದೀವಿ ನೀವು ಅಲ್ಲೇ ಕಲೆಕ್ಟ್ ಮಾಡ್ಕೊಂಡು ಅಲ್ಲೇ ನಾಮಿನೇಷನ್ ಕೊಡ್ಬೋದು ನಾಮಿನೇಷನ್ ಐದನೇ ತಾರೀಕವರೆಗೂ ಮೂರು ಗಂಟೆವರೆಗೂ ಕೊಡ್ಬೋದು ನಾಮಿನೇಷನ್ ಪತ್ರನೂ ಕೂಡ ನಾಮಿನೇಷನ್ ಏನಿದೆ ಪೇಪರ್ಸು ನೀವು ಐದನೇ ತಾರೀಕು ವರ್ಗು ತಗೊಬೋದು ಅವ್ರ ಹತ್ರ ಅಲ್ಲಿವರೆಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಆರನೇ ತಾರೀಕಿಗೆ ನಾವು ನಮ್ಮ ಪದರದ್ದು ಸ್ಕೂಟ್ನಿ ಇರುತ್ತೆ ಪರಿಶೀಲನೆ ಆರನೇ ತಾರೀಕಿಗೆ ಇದೆ ಸರ್ ಏಳನೇ ತಾರೀಕು ಒಂದಿನ ಏನೂ ಇಲ್ಲ ಎಂಟನೇ ತಾರೀಕಿಗೆ ಆ ಏನು ನಾಮಿನೇಷನ್ ಇದೆ ಅದು ವಿಡ್ರಾಲಿಗೆ ಒಂದು ದಿನ ಟೈಮ್ ಕೊಟ್ಟಿದ್ದಾರೆ ಶುಕ್ರವಾರ ಎಲ್ಲದಕ್ಕೂ ಟೈಮಿಂಗ್ಸು ಮಾರ್ನಿಂಗ್ ಲೆವೆನಿಂದ ತ್ರೀ ಓ ಕ್ಲಾಕ್ ಹನ್ನೊಂದರಿಂದ ಮೂರು ಗಂಟೆವರೆಗೆ ಮಾತ್ರ ಟೈಮ್ ಕೊಟ್ಟಿದ್ದಾರೆ ಸರ್ ಎಲ್ಲದಕ್ಕೂ ಎಲ್ಲ ಆ್ಯಕ್ಟಿವಿಟೀಸು ಎಲ್ಲದಕ್ಕೂ ಅಲ್ಲೇ ನಡೀತದೆ ನೆಕ್ಸ್ಟ್ ಗಿಟ್ನಿ ಎಲ್ಲ ಅವರೇ ಅಲ್ಲಿ ಮಾಡ್ಕೊಂಡು ಎಲ್ಲ ಆದಮೇಲೆ ಪರಿಶೀಲನೆ ಆಗಿ ಫೈನಲ್ ಕ್ಯಾಂಡಿಡೇಟ್ ಲಿಸ್ಟ್ ಅನೌನ್ಸ್ ಆದಮೇಲೆ ಎಲೆಕ್ಷನ್ ಬೇಕು ಕೆಲ ಹೇಳೋಕ್ಕಾಗಲ್ಲ ಎಲ್ಲಾದರೂ ಮೋಸ್ಟ್ಲಿ ಎಲ್ಲಾದರೂ ಏನಾದರೂ ಪ್ರತಿಸ್ಪರ್ಧಿನೇ ಇಲ್ಲ ಅಂತಾದಾಗ ಅವಿರೋಧ ಏನಾದರೂ ಇನೋನಿಮಸ್ ಏನಾದರೂ ಆಯಿತು ಅಂತ ಆದಾಗ ಆ ವಾರ್ಡಿಗೆ ಎಲೆಕ್ಷನ್ ಇರಲ್ಲ ಇಲ್ಲ ಅಂತ ಹೇಳಿದರೆ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಭಾನುವಾರ ಬರುತ್ತೆ ಆಗಸ್ಟ್ ಹದಿನೇಳು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಎಲೆಕ್ಷನ್ ಇರುತ್ತೆ ಸರ್ ನಾವು ಹದಿಮೂರು ವಾರ್ಡಲ್ಲಿ ಹದಿಮೂರು ಬೂತ್ ಮಾಡಿದ್ದೀವಿ ಹದಿಮೂರು ವಾರ್ಡಲ್ಲಿ ಹದಿಮೂರು ಬೂತು ಎಲ್ಲ ಗೌರ್ಮೆಂಟ್ ಸ್ಕೂಲ್ಸು ಅಂಗನವಾಡಿ ಸೆಂಟರ್ಸನ್ನು ನಾವು ಮತಗಟ್ಟೆ ಅಂತ ಇದು ಮಾಡ್ಕೊಂಬಿಟ್ಟು ಅಲ್ಲಿ ತಗೊಂಡಿದ್ದೀವಿ ಸ್ಟ್ರಾಂಗ್ ರೂಮನ್ನು ನಾವು ಇಲ್ಲಿ ತಾಲೂಕು ಆಫೀಸಲ್ಲಿ ಮಾಡಿದ್ದೀವಿ ಸರ್ ಕೆಳಗಡೆ ಒಂದು ಸ್ಟ್ರಾಂಗ್ ರೂಮ್ ಮಾಡಿದ್ದೀವಿ ಅದು ಏನು ಎಲೆಕ್ಷನ್ ಆದಮೇಲೆ ಏನು ಇ ವಿ ಎಮ್ ಅಲ್ಲಿ ನಡೆಯೋದು ಎಲೆಕ್ಷನ್ ಬ್ಯಾಲೆಟ್ ಪೇಪರ್ ಇಲ್ಲ ಇ ವಿ ಎಮ್ ಅಲ್ಲಿ ನಡೆಯೋ ಎಲೆಕ್ಷನ್ಸು ಹಂಗಾಗಿ ನಾವು ಎಲ್ಲ ತಂದು ಸ್ಟ್ರಾಂಗ್ ರೂಮಲ್ಲಿ ಸ್ಟಾಕ್ ಮಾಡಿರ್ತೀವಿ ಹತ್ತೊಂಬತ್ತನೇ ತಾರೀಕಿಗೆ ರೀಪೋಲ್ ಹತ್ತೊಂಬತ್ತನೇ ತಾರೀಕಿಗೆ ರೀಪೋಲ್ ಅಂತ ಒಂದು ಡೇಟ್ ಕೊಟ್ಟಿದ್ದಾರೆ ಮತ್ತೆ ಇಪ್ಪತ್ತನೇ ತಾರೀಕಿಗೆ ಒಂದು ಕೌಂಟಿಂಗ್ ಬೇಕಿದ್ರೆ ಆಗೋದು ಬೇಡ ಹಾಂ ಬೇಕಿದ್ರೆ ರೀಪೋಲ್ ಇಲ್ಲ ಅಂತೇಳಿದರೆ ಇಪ್ಪತ್ತನೇ ತಾರೀಕು ಬುಧವಾರ ಬೆಳಿಗ್ಗೆ ಎಂಟು ಗಂಟೆಗೆ ಕೌಂಟಿಂಗ್ ಇದೆ ಎಂಟು ಗಂಟೆ ಕೌಂಟಿಂಗು ನಾವು ಕ್ಯಾಂಡಿಡೇಟ್ಸ್ ಲಾಸ್ಟ್ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ ಲೀಸ್ಟ್ ಏನಿದೆ ಅದು ಅನೌನ್ಸ್ ಆದಮೇಲೆ ಇಲ್ಲಿ ಕೌಂಟಿಂಗ್ ಇಂದ ನಾವು ಅರೇಂಜ್ ಮಾಡ್ತೀವಿ ಸರ್ ಯಾಕಂದ್ರೆ ಒಂದು ವಾರ್ಡಲ್ಲಿ ಏಳೆಂಟು ಜನ ಕ್ಯಾಂಡಿಡೇಟ್ ಆಗಿಬಿಟ್ರೆ ಏಳೆಂಟು ಜನ ಏಜೆಂಟ್ಸ್ ಆಗಿಬಿಡ್ತಾರೆ ಎಂಟೆಂಟು ಜನಕ್ಕೆ ಅಕಾಮಿಡೇಷನು ಮಾಡಬೇಕು ಇದು ಮಾಡಬೇಕು ಹಂಗಾಗಿ ಮತ್ತೆ ಪ್ರೆಸ್ನವರಿಗೆ ಸಪ್ರೇಟ್ ಒಂದು ರೂಮ್ ಮಾಡಿರ್ತೀವಲ್ಲೇ ಅವರಿಗೆ ರಿಪೋರ್ಟಿಂಗ್ ರಿಪೋರ್ಟಿಂಗ್ ಎಲ್ಲ ರೂಮ್ ಮಾಡಿರ್ತೀವಿ ಮಾರ್ನಿಂಗ್ ಸೆವೆನ್ ತರ್ಟಿಗೆ ನಮ್ಮದು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ ಓಪನ್ ಮಾಡೋದು ಬೇರೆ ಆಕ್ಟಿವಿಟೀಸ್ ಎಲ್ಲ ಯಾಕಂದ್ರೆ ಎಕ್ಸಾಕ್ಟ್ ಏಟ್ ಓ ಕ್ಲಾಕಿಗೆ ಕೌಂಟಿಂಗ್ ಸ್ಟಾರ್ಟ್ ಆಗಬೇಕಾಗುತ್ತೆ ನಮ್ದು ಈ ಟೋಟಲ್ ಈ ವರ್ಕರ್ಸ್ ಎಲ್ಲ ಇಪ್ಪತ್ತು ಎಂಟಕ್ಕೆ ಮುಗಿಬೇಕು ಸರ್ ಆ್ಯಸ್ ಪರ್ ಗೌರ್ಮೆಂಟ್ ನೋಟಿಫಿಕೇಶನ್ ಮತ್ತು ಮನೆ ಜಿಲ್ಲಾಧಿಕಾರಿಗಳು ಕೊಟ್ಟಿರೋ ನೋಟಿಸ್ಫಿಕೇಶನ್ ಪ್ರಕಾರ ಇಪ್ಪತ್ತು ಎಂಟು ಆಗಸ್ಟ್ಗೆ ಇವೆಲ್ಲ ಪ್ರಕ್ರಿಯೆ ಮುಗಿಬೇಕು ಇವತ್ತಿಂದ ಮಾದರಿ ನೀತಿ ಸಂಹಿತೆ ಸ್ಟಾರ್ಟ್ ಆಗಿದೆ ಸರ್ ಮಾದರಿ ನೀತಿ ಸಂಹಿತೆಯಲ್ಲಿ ಎರಡು ತಂಡ ಮಾಡಿದ್ದೀವಿ ಒಂದು ನಮ್ಮ ತಹಸೀಲ್ದಾರ್ ಇದೆ ಒಂದು ಇನ್ನೊಂದು ಮೇಡಮೂರು ತಂಡ ಎರಡು ತಂಡ ಇದೆ ಸರ್ ನೀತಿ ಸಂಹಿತೆ ಜಾರಿ ಬೆಳಗಿನಿಂದ ಆಗಿರೋದ್ರಿಂದ ನಾವು ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಏನಿದೆ ಇದರಲ್ಲಿ ಪೇಪರು ಬಂಟಿಂಗ್ಸು ಬ್ಯಾನರ್ಸ್ ಏನಿದೆ ಎಲ್ಲ ರಿಮೂವ್ ಮಾಡಿಸಿದ್ದೀವಿ ಆಲ್ರೆಡಿ ರಿಮೂವ್ ಮಾಡಿಸ್ಬಿಟ್ಟು ನಾವು ಯಾವುದಕ್ಕೂ ಇದು ಮಾಡಿಲ್ಲ ಎಲ್ಲ ರಿಮೂವ್ ಮಾಡಿದ್ದೀವಿ ಇನ್ನು ನೆಕ್ಸ್ಟ್ ಏನಾದರೂ ಬ್ಯಾನರ್ಸ್ ಗಿನರ್ಸ್ ಹಾಕಬೇಕಾದ್ರೆ ಪಕ್ಷದವ್ರಿಗೆ ಮೀಟಿಂಗ್ ಮಾಡಿದೀವಿ ಎಲ್ಲ ಆಕ್ಟಿವಿಟೀಸ್ ಮಾಡೋಕ್ಕಿಂತ ಮುಂಚೆ ಎಲ್ಲ ರಾಜಕೀಯ ಪಕ್ಷದವ್ರಿಗೆ ಮೀಟಿಂಗ್ ಕರೆದು ಬಿಟ್ಟು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ಮಾಡಿರೋಂಥ ಕೆಲಸಗಳು ಸರ್ ಎಲೆಕ್ಷನ್ ಇಂದು ಅದರಲ್ಲಿ ಅವರಿಗೆ ಆಲ್ರೆಡಿ ಹೇಳಿದ್ದೀವಿ ಏನಂದರೆ ಇನ್ನು ನೆಕ್ಸ್ಟ್ ನೀವು ಏನೇ ಸಭೆ ಸಮಾರಂಭ ಮಾಡೋದಾದ್ರು ಇಲ್ಲ ಅಂತೇಳಿ ಈ ಥರ ಬ್ಯಾನರ್ಸ್ ಗಿನರ್ಸ್ ಹಾಕಿದ್ರೆ ನಮ್ಮಿಂದ ಒಂದು ಪರ್ಮಿಷನ್ ತಗೊಬೇಕು ಅಂತೇಳಿ ಆ ಪರ್ಮಿಷನ್ ತಗೋಲಿಕ್ಕೆ ನಾವು ಇಲ್ಲಿ ಏಕಗವಾಕ್ಷಿ ಅಂತ ಒಂದು ಕೌಂಟರ್ ಓಪನ್ ಮಾಡ್ತಾ ಇದ್ದೀವಿ ಪೊಲೀಸು ನಮ್ಮ ಆರ್ ಟಿ ಒ ಆಫೀಸು ನಮ್ಮ ಆಫೀಸ್ನವ್ರು ಇಲ್ಲೇ ಇರ್ತಾರೆ ಬಂದ ತಕ್ಷಣ ಅವ್ರಿಗೆ ಒಂದು ಕಡೆ ಅರೇಂಜ್ ಮಾಡಿದೀವಿ ಮತ್ತು ಇದಕ್ಕೆ ಏನು ಕ್ಯಾಟಗರಿ ಎ ಮತ್ತು ಕ್ಯಾಟಗರಿ ಬಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು ಅದು ಮ್ಯಾನ್ಯಲ್ ಕೊಡೋದು ಹಂಗಾಗಿಬಿಟ್ಟು ನಾವು ಅದಕ್ಕೂ ಅರೇಂಜ್ ಮಾಡಿದ್ವಿ ಒಂದು ಒಂದು ಅರ್ಧ ಗಂಟೆ ಹಿಂದೆ ಮುಂದೆ ಬಂದ ತಕ್ಷಣ ಒಂದು ಅರ್ಧ ಗಂಟೆಗೆ ನಾವು ಕೊಡೋಕ್ಕೆ ಅದು ಅರೇಂಜ್ ಮಾಡಿದ್ದೀವಿ ಯಾಕಂದ್ರೆ ಶಾರ್ಟ್ ಟೈಮ್ ಇದೆ ನಾಮಿನೇಷನಿಗೆ ಹಂಗಾಗಿ ಕ್ಯಾಂಡಿಡೇಟ್ ಹದಿಮೂರು ವಾರ್ಡ್ ಆದ್ರಿಂದ ಒಂಚೂರು ಅವರು ಪ್ರೆಸರಲ್ಲಿ ಇರ್ತಾರೆ ಇಲ್ಲಿ ಒಂದಿನ ಮಧ್ಯೆ ಭಾನುವಾರ ಬರುತ್ತೆ ಭಾನುವಾರ ನಾಮಿನೇಷನ್ ಇರಲ್ಲ ಗೌರ್ಮೆಂಟ್ಸ್ ರಜಾ ದಿನಗಳನ್ನು ಹೊರತುಪಡಿಸಿ ಅಂತಾನೆ ನಾವು ಇದ್ ಮಾಡಿದೀವಿ ಪ್ರತಿಯೊಂದು ದಿನದ್ದು ಏನಾಗುತ್ತೆ ಎಷ್ಟು ನಾಮಿನೇಷನ್ ಬಂತು ಎಷ್ಟು ಬಂದಿಲ್ಲ ನಾಮಿನೇಷನ್ ಇರಲ್ಲ ಗೌರ್ಮೆಂಟ್ಸ್ ರಜಾ ದಿನಗಳನ್ನು ಹೊರತುಪಡಿಸಿ ಅಂತಾನೆ ನಾವು ಇದು ಮಾಡಿದೀವಿ ಪ್ರತಿಯೊಂದು ದಿನದ್ದು ಏನಾಗುತ್ತೆ ಎಷ್ಟು ನಾಮಿನೇಷನ್ ಬಂತು ಎಷ್ಟು ಬಂದಿಲ್ಲ ಎಲ್ಲಾ ರಿಪೋರ್ಟ್ಸ್ ಅನ್ನ ಅಲ್ಲಿ ಎರಡು ಸೂಚನಾ ಫಲಕ ಹಾಕಿದೀವಿ ಅದರಲ್ಲಿ ನಾವು ವಾರ್ಡ್ ವೈದು ಡಿಸ್ಪ್ಲೇ ಮಾಡ್ತಾ ಇದೀವಿ ಸರ್ ಇವತ್ತು ಯಾವುದೇ ನಾಮಿನೇಷನ್ ಆಗಿಲ್ಲ ಮತ್ತೆ ನಾನು ಪ್ರೆಸ್ತವರೆಗೆ ಏನ್ ಹೇಳೋದು ಅಂತೇಳಿ ನಮ್ದೊಂದು ಗ್ರೂಪ್ ಇದೆ ತಾಲ್ಲೂಕು ಗ್ರೂಪ್ ನಾನು ಮೂರು ಗಂಟೆಗೆ ನನಗೆ ರಿಪೋರ್ಟ್ ಬರುತ್ತೆ ನಾನು ಮೂರುವರೆಗೆ ತಮಗೆ ಯಾವ್ಯಾವ ವಾರ್ಡಿಂದ ಎಷ್ಟು ಬಂತು ಅನ್ನೋದನ್ನು ನಾನು ಆ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀನಿ ಆಗ್ಬೋದಾ ಸರ್ ಮತ್ತು ಮಾದರಿ ನೀತಿಯ ಸಮಿತಿಗೆ ಸಂಬಂಧಪಟ್ಟಂತೆ ಏನೇ ಕಂಪ್ಲೇಂಟ್ಸ್ ಇದ್ದರೂ ಡೈರೆಕ್ಟಾಗಿ ನೀವು ನಮ್ಮ ತಾಲೂಕು ಆಫೀಸ್ ಫೋನ್ ನಂಬರು ಇದೆ ಇಲ್ಲ ಅಂತೇಳಿ ನಮ್ಮ ಅಧಿಕಾರಿಗಳ ನಂಬರ್ ಇದೆ ಅದಕ್ಕೂ ಮಾಡ್ಬೋದು ನಾನು ನಾಳೆ ಒಂದು ಲೀಸ್ಟ್ ಮಾಡ್ತಾ ಇದ್ದೀನಿ ಯಾವ್ಯಾವ ತಂಡದಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಅವರ ನಂಬರ್ಸ್ ಯಾವುದು ಅಂತೇಳಿ ಅದನ್ನು ಹಾಕ್ತೀನಿ ಒಂಚೂರು ತಾವು ತಮ್ಮ ಪತ್ರಿಕಾ ಮೂಲಕ ಎಲ್ಲ ಜನರಿಗೆ ತಲುಪಬೇಕು ಆ ಥರ ಇದು ಮಾಡ್ಬೋದು ಮತ್ತೆ ಏನೇ ಆದ್ರೂ ಮಾಯಾಧ್ಯೇರಿ ನೀತಿ ಸಮಿತಿಯಲ್ಲಿ ಉಲ್ಲಂಘನೆ ಅದಲ್ಲಿ ದಯವಿಟ್ಟು ಡೈರೆಕ್ಟ್ ಆಗಿ ನಮಗೆ ಇಲ್ಲ ಗ್ರೂಪಲ್ಲಿ ಎಲ್ಲಾದ್ರೂ ಹಾಕಿದ್ರೆ ನಾವು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತಕ್ಕೆ ಸಹ ಇಪ್ಪತ್ತು ಎಂಟಕ್ಕೆ ಅಂದ್ರೆ ಮುಂದಿನ ಹೋ ಇಪ್ಪತ್ತು ಎಕ್ಸಾಫನ್ ಬಾಡಿ ಫಾರ್ಮೇಷನ್ ನೋ ಬಾಡಿ ಫಾರ್ಮೇಷನ್ ಅಲ್ಲ ಎಲೆಕ್ಷನ್ ಪ್ರೊಸೆಸ್ ಅದಾದ್ಮೇಲೆ ಮತ್ತೆ ಡಿ ಸಿ ಒಂದು ನೋಟಿಫಿಕೇಶನ್ ಮಾಡ್ತಾರೆ

ಸರ್ ಒಂದು ಸರ್ ಹಾ ಇಲ್ಲ ಇಲ್ಲ ಸೇರ್ಪಡೆ ಹೌದು ಸರ್ ಸರ್ ಏನ್ ಅದ್ರ ಓಟ್ ಲಿಸ್ಟ್ ಸರಿ ಇಲ್ಲ ಅಂತ ಹೇಳಿದ್ರೆ ನೋಡಿ ಸರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಬೌಂಡ್ರಿ ಮಾರ್ಕ್ ಮಾಡಿದ್ದಾರೆ ಏನ್ ಗ್ರಾಮ ಪಂಚಾಯತಿ ಇತ್ತು ಅದನ್ನ ಅಪ್ಗ್ರೇಡೇಶನ್ ಮಾಡಿದ್ರು ಹದಿಮೂರು ವಾರ್ಡ್ ಆಯ್ತು ಹದಿಮೂರು ವಾರ್ಡಿಗೆ ಇವ್ರು ಒಂದು ಬೌಂಡ್ರಿ ಮಾಡಿದ್ದಾರೆ ಆಸ್ ಪರ್ ರೂಲ್ಸ್ ಇವ್ರ ಬೌಂಡ್ರಿ ಮಾಡಿಬಿಟ್ಟು ಆ ಕರಡು ಅಧಿಸೂಚನೆಯನ್ನ ಪ್ರಚುರ ಅದಕ್ಕೆ ಎಲ್ಲಾ ಪಕ್ಷದವರು ಇಲ್ಲ ಸರಿ ಇದೆ ಅಂತ ಹೇಳಿದ್ದಾರೆ ಅದ್ರ ಪ್ರಕಾರ ಫೈನಲ್ ಆಗಿದೆ ನೋಟಿಫಿಕೇಶನ್ ಯಾವಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫೈನಲ್ ಆಗಿಬಿಡ್ತು ನೋಟಿಫಿಕೇಶನ್ ಯಾರು ಇಲ್ಲ ಎರಡ್ ಸಾವಿರದ ಸರ್ ನಮಗೆ ರಾಜ್ಯ ಚುನಾವಣೆ ಆಯೋಗದಿಂದ ಒಂದು ಡೈರೆಕ್ಷನ್ ಇತ್ತು ನೀವು ಕರಡು ಮತದಾರ ಪಟ್ಟಿ ಮಾಡಿಬಿಟ್ಟು ಮಾನ್ಯತೆ ಪಡೆದ ರಾಷ್ಟ್ರೀಯ ಪಕ್ಷಗಳು ಅವರೊಂದಿಗೆ ನೀವು ಇದನ್ನ ಶೇರ್ ಮಾಡಬೇಕು ಅಂತ ಇತ್ತು ಸರ್ ಮಾನ್ಯತೆ ಪಡೆದ ನಾನು ಜೆ ಡಿ ಎಸ್ ಕಾಂಗ್ರೆಸ್ ಮತ್ತೆ ಬಿಜೆಪಿ ಆಮ್ ಆದ್ಮಿ ಅವ್ರದ್ದು ನಮಗೆ ಟಚ್ ಇರಲಿಲ್ಲ ಆಮೇಲೆ ಅವ್ರು ಬಂದರು ಸರ್ ನಾವು ಇದೀವಿ ಅಂತೇಳಿ ಈಗ ನೋಡಿ ಅವ್ರಿಗೂ ಕರೆದಿದ್ದೆ ಮೀಟಿಂಗಿಗೆ ಅವ್ರಿಗೂ ಕರೆದಿದ್ದೆ ನಾವು ಇವ್ರಿಗೆ ಕೊಟ್ಟಾಗ ಇವ್ರು ಏನು ಮಾಡಿದ್ರು ಇಲ್ಲ ಸರ್ ತಪ್ಪಿದೆ ಇದನ್ನು ಹಿಂಗೆ ಇದನ್ನ ಹಿಂಗೆ ಆಗಬೇಕು ಆಯಿತು ಆಕ್ಷೇಪಣೆ ಎಲ್ಲ ರಿಸೀವ್ ಮಾಡ್ಕೊಂಡು ಅಗೇನ್ ಏನು ಮಾಡಿದೆ ಟ್ವೆಂಟಿ ಫಿಫ್ತಿಗೆ ಫೈನಲ್ ವೋಟರ್ ಲಿಸ್ಟ್ ಮಾಡಿದ್ವಿ ಸರ್ ಫೈನಲ್ ವೋಟರ್ ಲಿಸ್ಟಲ್ಲಿ ಮಾಡಿದಾಗ ಎರಡೂ ಪಕ್ಷದವ್ರು ಹಿಂಗೆ ಕೂತಿದ್ರು ಅವರು ಈ ವಾರ್ಡಿಂದು ಸರ್ ಇದು ಸರಿ ಇದೆಯಾ ಹ್ಞೂ ಸರ್ ಸರಿ ಇದೆ ಇಬ್ರು ಒಪ್ಕೊಂಡು ಮಾಡಿರೋ ಓಟರ್ ಪಟ್ಟಿ ಸರ್ ಇದರಲ್ಲಿ ಯಾವುದೇ ಲೋಪದೋಷಗಳು ಇಲ್ಲ ಸರ್ ಏನ್ ನಮಗೆ ಸ್ಟೇಟ್ ಎಲೆಕ್ಷನ್ ನಿಂದ ಡೈರೆಕ್ಷನ್ಸ್ ಇದೆ ಆ ಡೈರೆಕ್ಷನ್ ಪ್ರಕಾರ ನಾವು ಮಾಡಿರೋದು ಸರ್ ಇಲ್ಲಿ ನಮಗೆ